ಎರಡರ ಮಗ್ಗಿ ಎರಡು ಒಂದ್ಲಿ ಎರಡು ಎರಡು ಎರಡ್ಲಿ ನಾಲ್ಕು ಎರಡು ಮೂರ್ಲಿ ಆರು ಎರಡು ನಾಲ್ಕ್ಲಿ ಎಂಟು ಎರಡು ಐದುಲಿ ಹತ್ತು ಎರಡು ಆರ್ಲಿ ಹನ್ನೆರಡು ಎರಡು ಏಳ್ಲಿ ಹದಿನಾಲ್ಕು ಎರಡು ಎಂಟ್ಲಿ ಹದಿನಾರು ಎರಡು ಒಂಬತ್ಲಿ ಹದಿನೆಂಟು ಎರಡು ಹತ್ಲಿ ಇಪ್ಪತ್ತು ಮೂರರ ಮಗ್ಗಿ ಮೂರು ಒಂದ್ಲಿ ಮೂರು ಮೂರ್ ಎರಡ್ಲಿ ಆರು ಮೂರ್ ಮೂರ್ಲಿ ಒಂಬತ್ತು ಮೂರ್ ನಾಲ್ಕಲಿ ಹನ್ನೆರಡು ಮೂರ್ ಐದ್ಲಿ ಹದಿನೈದು ಮೂರ್ ಆರ್ಲಿ ಹದಿನೆಂಟು ಮೂರ್ ಏಳ್ಲಿ ಇಪ್ಪತ್ತೊಂದು ಮೂರ್ ಎಂಟ್ಲಿ ಇಪ್ಪತ್ನಾಲ್ಕು ಮೂರ್ ಒಂಬತ್ಲಿ ಇಪ್ಪತ್ತೇಳು ಮೂರ್ ಹತ್ಲಿ ಮೂವತ್ತು ನಾಲ್ಕರ ಮಗ್ಗಿ ನಾಲ್ಕ್ ಒಂದ್ಲಿ ನಾಲ್ಕು ನಾಕ್ ಎರಡ್ಲಿ ಎಂಟು ನಾಲ್ಕ್ ಮೂರ್ಲಿ ಹನ್ನೆರಡು ನಾಲ್ ನಾಲ್ಕ್ ಹದಿನಾರು ಐದು ಇಪ್ಪತ್ತು ನಾಲ್ಕ ಆರ್ಲಿ ಇಪ್ಪತ್ನಾಲ್ಕು ನಾಲ್ಕ್ ಏಳ್ಲಿ ಇಪ್ಪತ್ತೆಂಟು ನಾಲ್ಕ್ ಎಂಟ್ಲಿ ಮೂವತ್ತೆರಡು ನಾಲ್ಕ ಒಂಬತ್ಲಿ ಮೂವತ್ತಾರು ಹತ್ಲಿ ನಲವತ್ತು ಐದರ ಮಗ್ಗಿ ಐದು ಒಂದ್ಲಿ ಐದು ಐದು ಎರಡ್ಲಿ ಹತ್ತು ಐದು ಮೂರ್ಲಿ ಹದಿನೈದು ಐದು ನಾಲ್ಕಲಿ ಇಪ್ಪತ್ತು ಐದು ಐದ್ಲಿ ಇಪ್ಪತ್ತೈದು ಐದು ಆರ್ಲಿ ಮೂವತ್ತು ಐದು ಏಳ್ಲಿ ಮೂವತ್ತೈದು ಐದು ಎಂಟ್ಲಿ ನಲವತ್ತು ಐದು ಒಂಬತ್ಲಿ ನಲವತ್ತೈದು ಐದು ಹತ್ಲಿ ಐವತ್ತು ಆರರ ಮಗ್ಗಿ ಆರು ಒಂದ್ಲಿ ಆರು ಆರ್ ಎರಡ್ಲಿ ಹನ್ನೆರಡು ಆರ್ ಮೂರ್ಲಿ ಹದಿನೆಂಟು

ಆರ್ ಹತ್ಲಿ ಅರವತ್ತು ಏಳರ ಮಗ್ಗಿ ಏಳು ಒಂದ್ಲಿ ಏಳು ಏಳು ಎರಡಲಿ ಹದಿನಾಲ್ಕು ಏಳು ಮೂರ್ಲಿ ಇಪ್ಪತ್ತೊಂದು ಏಳು ನಾಲ್ಕು ಇಪ್ಪತ್ತೆಂಟು ಏಳು ಐದ್ಲಿ ಮೂವತ್ತೈದು ಏಳು ಆರ್ಲಿ ನಲವತ್ತೆರಡು ಏಳು ಏಳಲಿ ನಲವತ್ತೊಂಬತ್ತು ಏಳು ಎಂಟ್ಲಿ ಐವತ್ತಾರು ಏಳು ಒಂಬತ್ಲಿ ಅರವತ್ಮೂರು ಏಳು ಹತ್ತಲಿ ಎಪ್ಪತ್ತು

ಒಂಬತ್ ಒಂದಲಿ ಒಂಬತ್ತು ಒಂಬತ್ತೆರಡ್ಲಿ ಹದಿನೆಂಟು ಒಂಬತ್ತ್ಮೂರ್ಲಿ ಇಪ್ಪತ್ತೇಳು ಒಂಬತ್ನಾಲ್ಕಲಿ ಮೂವತ್ತಾರು ಒಂಬತ್ತೈದು ನಲವತ್ತೈದು ಒಂಬತ್ತಾರ ಐವತ್ನಾಲ್ಕು ಒಂಬತ್ತೇಳ ಅರವತ್ತ್ಮೂರು ಒಂಬತ್ತೆಂಟಲಿ ಎಪ್ಪತ್ತೆರಡು ಒಂಬತ್ಲಿ ಎಂಬತ್ತೊಂದು ಒಂಬತ್ತು ಹತ್ಲಿ ತೊಂಬತ್ತು ಹತ್ತರ ಮಗ್ಗಿ ಹತ್ತು ಒಂದ್ಲಿ ಹತ್ತು ಹತ್ತು ಎರಡ್ಲಿ ಇಪ್ಪತ್ತು ಹತ್ ಮೂರ್ಲಿ ಮೂವತ್ತು ಹತ್ನಾಲ್ಕ್ಲಿ ನಲವತ್ತು ಹತ್ ಐದ್ಲಿ ಐವತ್ತು ಆರ್ಲಿ ಅರವತ್ತು ಹತ್ತು ಎಳ್ಳಿ ಎಪ್ಪತ್ತು ಹತ್ ಎಂಟ್ಲಿ ಎಂಬತ್ತು ಹತ್ ಒಂಬತ್ಲಿ ತೊಂಬತ್ತು ಹತ್ತು ಹತ್ಲಿ ನೂರು ಹನ್ನೊಂದರ ಮಗ್ಗಿ ಹನ್ನೊಂದು ಒಂದ್ಲಿ ಹನ್ನೊಂದು ಹನ್ನೊಂದು ಎರಡ್ಲಿ ಇಪ್ಪತ್ತೆರಡು ಹನ್ನೊಂದು ಮೂರ್ಲಿ ಮೂವತ್ತ್ ಮೂರು ಹನ್ನೊಂದು ನಾಲ್ಕಲಿ ನಲವತ್ನಾಲ್ಕು ಹನ್ನೊಂದು ಐದ್ಲಿ ಐವತ್ತೈದು ಹನ್ನೊಂದು ಆರ್ಲಿ ಅರವತ್ತಾರು ಹನ್ನೊಂದು ಏಳಲಿ ಎಪ್ಪತ್ತೇಳು ಹನ್ನೊಂದು ಎಂಟ್ಲಿ ಎಂಬತ್ತೆಂಟು ಹನ್ನೊಂದು ಒಂಬತ್ತು ತೊಂಬತ್ತೊಂಬತ್ತು ಹನ್ನೊಂದು ಹತ್ತಲಿ ನೂರ ಹತ್ತು ಹನ್ನೆರಡರ ಮಗ್ಗಿ ಹನ್ನೆರಡು ಒಂದ್ಲಿ ಹನ್ನೆರಡು ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು ಹನ್ನೆರಡು ಮೂರ್ಲಿ ಮೂವತ್ತಾರು ಹನ್ನೆರಡು ನಾಲ್ಕ್ಲಿ ನಲವತ್ತೆಂಟು ಹನ್ನೆರಡು ಐದ್ಲಿ ಅರವತ್ತು ಹನ್ನೆರಡು ಆರ್ಲಿ ಎಪ್ಪತ್ತೆರಡು ಹನ್ನೆರಡು ಏಳ್ಲಿ ಎಂಬತ್ನಾಲ್ಕು ಹನ್ನೆರಡು ಎಂಟ್ಲಿ ತೊಂಬತ್ತಾರು ಹನ್ನೆರಡು ಒಂಬತ್ಲಿ ನೂರ ಎಂಟು ಹನ್ನೆರಡು ಹತ್ಲಿ ನೂರ ಇಪ್ಪತ್ತು ಹದಿಮೂರರ ಮಗ್ಗಿ ಹದಿಮೂರು ಒಂದ್ಲಿ ಹದಿಮೂರು ಹದಿಮೂರು ಎರಡ್ಲಿ ಇಪ್ಪತ್ತಾರು ಹದಿಮೂರು ಮೂರ್ಲಿ ಮೂವತ್ತೊಂಬತ್ತು ಹದಿಮೂರು ನಾಲ್ಕುಲಿ ಐವತ್ತೆರಡು ಹದಿಮೂರು ಐದುಲಿ ಅರವತ್ತೈದು ಹದಿಮೂರು ಆರ್ಲಿ ಎಪ್ಪತ್ತೆಂಟು ಹದಿಮೂರು ಎಳ್ಲಿ ತೊಂಬತ್ತೊಂದು ಹದಿಮೂರು ಎಂಟ್ಲಿ ನೂರ ನಾಲ್ಕು ಹದಿಮೂರು ಒಂಬತ್ಲಿ ನೂರ ಹದಿನೇಳು ಹದಿಮೂರು ಹತ್ಲಿ ನೂರ ಮೂವತ್ತು ಹದಿನಾಲ್ಕರ ಮಗ್ಗಿ ಹದಿನಾಲ್ಕು ಒಂದ್ಲಿ ಹದಿನಾಲ್ಕು ಹದಿನಾಲ್ಕು ಎರಡ್ಲಿ ಇಪ್ಪತ್ತೆಂಟು ಹದಿನಾಲ್ಕು ಮೂರ್ಲಿ ನಲವತ್ತೆರಡು ಹದಿನಾಲ್ಕಾಲ್ಕ್ಲಿ ಐವತ್ತಾರು ಹದಿನಾಲ್ಕು ಐದ್ಲಿ ಎಪ್ಪತ್ತು ಹದಿನಾಲ್ಕು ಆರ್ಲಿ ಎಂಬತ್ನಾಲ್ಕು ಹದಿನಾಲ್ಕ ಏಳಲಿ ತೊಂಬತ್ತೆಂಟು ಹದಿನಾಲ್ಕ ಎಂಟ್ಲಿ ನೂರ ಹನ್ನೆರಡು ಹದಿನಾಲ್ಕ್ ಒಂಬತ್ಲಿ ನೂರ ಇಪ್ಪತ್ತಾರು ಹದಿನಾಲ್ಕಲಿ ನೂರ ನಲವತ್ತು ಹದಿನೈದರ ಮಗ್ಗಿ ಹದಿನೈದು ಒಂದ್ಲಿ ಹದಿನೈದು ಹದಿನೈದು ಎರಡ್ಲಿ ಮೂವತ್ತು ಹದಿನೈದು ಮೂರ್ಲಿ ನಲವತ್ತೈದು ಹದಿನೈದು ನಾಲ್ಕು ಅರುವತ್ತು ಹದಿನೈದು ಐದು ಎಪ್ಪತ್ತೈದು ಹದಿನೈದು ಆರ್ಲಿ ತೊಂಬತ್ತು ಹದಿನೈದು ಏಳ್ಲಿ ನೂರ ಐದು ಹದಿನೈದು ಎಂಟ್ಲಿ ನೂರ ಇಪ್ಪತ್ತು ಹದಿನೈದು ಒಂಬತ್ಲಿ ನೂರ ಮೂವತ್ತೈದು ಹದಿನೈದು ಹತ್ಲಿ ನೂರ ಐವತ್ತು ಹದಿನಾರರ ಮಗ್ಗಿ ಹದಿನಾರು ಒಂದ್ಲಿ ಹದಿನಾರು ಹದಿನಾರು ಎರಡ್ಲಿ ಮೂವತ್ತೆರಡು ಹದಿನಾರು ಮೂರ್ಲಿ ನಲವತ್ತೆಂಟು ಹದಿನಾರು ನಾಲ್ಕು ಅರವತ್ನಾಲ್ಕು ಹದಿನಾರು ಐದು ಎಂಬತ್ತು ಹದಿನಾರು ಆರ್ಲಿ ತೊಂಬತ್ತಾರು ಹದಿನಾರು ಏಳಲಿ ನೂರ ಹನ್ನೆರಡು ಹದಿನಾರು ಎಂಟಲಿ ನೂರ ಇಪ್ಪತ್ತೆಂಟು ಹದಿನಾ ಒಂಬತ್ತು ನೂರ ನಲವತ್ನಾಲ್ಕು ಹದಿನಾರು ಹತ್ಲಿ ನೂರ ಅರುವತ್ತು ಹದಿನೇಳರ ಮಗ್ಗಿ ಹದಿನೇಳು ಒಂದ್ಲಿ ಹದಿನೇಳು ಹದಿನೇಳು ಎರಡ್ಲಿ ಮೂವತ್ನಾಲ್ಕು ಹದಿನೇಳು ಮೂರ್ಲಿ ಐವತ್ತೊಂದು ಹದಿನೇಳು ನಾಲ್ಕಲಿ ಅರವತ್ತೆಂಟು ಹದಿನೇಳು ಐದಲಿ ಎಂಬತ್ತೈದು ಹದಿನೇಳು ಆರ್ಲಿ ನೂರ ಎರಡು ಹದಿನೇಳು ಏಳ್ಲಿ ನೂರ ಹತ್ತೊಂಬತ್ತು ಹದಿನೇಳು ಎಂಟ್ಲಿ ನೂರ ಮೂವತ್ತಾರು ಹದಿನೇಳು ನೂರ ಐವತ್ಮೂರು ಹದಿನೇಳು ಹತ್ಲಿ ನೂರ ಎಪ್ಪತ್ತು ಹದಿನೆಂಟರ ಮಗ್ಗಿ ಹದಿನೆಂಟು ಒಂದ್ಲಿ ಹದಿನೆಂಟು ಹದಿನೆಂಟು ಎರಡ್ಲಿ ಮೂವತ್ತಾರು ಹದಿನೆಂಟು ಮೂರ್ಲಿ ಐವತ್ನಾಲ್ಕು ಹದಿನೆಂಟು ನಾಲ್ಕು ಎಪ್ಪತ್ತೆರಡು ಹದಿನೆಂಟು ಐದ್ಲಿ ತೊಂಬತ್ತು ಹದಿನೆಂಟು ಆರ್ಲಿ ನೂರ ಎಂಟು ಹದಿನೆಂಟು ಏಳ್ಲಿ ನೂರ ಇಪ್ಪತ್ತಾರು ಹದಿನೆಂಟು ಎಂಟಲಿ ನೂರ ನಲವತ್ನಾಲ್ಕು ಹದಿನೆಂಟು ಒಂಬತ್ತು ನೂರ ಅರವತ್ತೆರಡು ಹದಿನೆಂಟು ಹತ್ತಲಿ ನೂರ ಎಂಬತ್ತು ಹತ್ತೊಂಬತ್ತರ ಮಗ್ಗಿ ಹತ್ತೊಂಬತ್ತು ಒಂದ್ಲಿ ಹತ್ತೊಂಬತ್ತು ಹತ್ತೊಂಬತ್ತೆರಡು ಮೂವತ್ತೆಂಟು ಹತ್ತೊಂಬತ್ ಮೂರಲಿ ಐವತ್ತೇಳು ಹತ್ತೊಂಬತ್ನಾಲ್ಕ್ಲಿ ಎಪ್ಪತ್ತಾರು ಹತ್ತೊಂಬತ್ತೈದ್ಲಿ ತೊಂಬತ್ತೈದು ನೂರ ಹದಿನಾಲ್ಕು ಹತ್ತೊಂಬತ್ತೇಳಲ್ಲಿ ನೂರ ಮೂವತ್ತ್ಮೂರು ಮೂರು ಹತ್ತೊಂಬತ್ತೆಂಟಲಿ ನೂರ ಐವತ್ತೆರಡು ಹತ್ತೊಂಬತ್ತೊಂಬತ್ ನೂರ ಎಪ್ಪತ್ತೊಂದು ಹತ್ತೊಂಬತ್ತು ಹತ್ಲಿ ನೂರ ತೊಂಬತ್ತು ಇಪ್ಪತ್ತರ ಮಗ್ಗಿ ಇಪ್ಪತ್ತೊಂದ್ಲಿ ಇಪ್ಪತ್ತು ಇಪ್ಪತ್ತೆರಡ್ಲಿ ನಲವತ್ತು ಇಪ್ಪತ್ತ್ಮೂರಲಿ ಅರವತ್ತು ಇಪ್ಪತ್ನಾಲ್ಕಲಿ ಎಂಬತ್ತು ಇಪ್ಪತ್ತೈದುಲಿ ನೂರು ಇಪ್ಪತ್ತಾರಲ್ಲಿ ನೂರ ಇಪ್ಪತ್ತು ಇಪ್ಪತ್ತೇಳ ನೂರ ನಲವತ್ತು ಇಪ್ಪತ್ತೆಂಟಲಿ ನೂರ ಅರವತ್ತು ನೂರ ಎಂಬತ್ತು ಇಪ್ಪತ್ತು ಇಪ್ಪತ್ತಲಿ ಇನ್ನೂರು ಇಪ್ಪತ್ತೊಂದರ ಮಗಿ ಇಪ್ಪತ್ತೊಂದು ಒಂದ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡ್ಲಿ ನಲವತ್ತೆರಡು ಇಪ್ಪತ್ತೊಂದು ಮೂರ್ಲಿ ಅರವತ್ಮೂರು ಇಪ್ಪತ್ತೊಂದು ನಾಲ್ಕು ಎಂಬತ್ನಾಲ್ಕು ಇಪ್ಪತ್ತೊಂದು ಐದು ನೂರ ಐದು ಇಪ್ಪತ್ತೊಂದು ಆರ್ಲಿ ನೂರ ಇಪ್ಪತ್ತಾರು ಇಪ್ಪತ್ತೊಂದು ಏಳಲಿ ನೂರ ನಲವತ್ತೇಳು ಇಪ್ಪತ್ತೊಂದು ಎಂಟಲಿ ನೂರ ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೊಂದು ಹತ್ಲಿ ಇನ್ನೂರ ಹತ್ತು ಇಪ್ಪತ್ತೆರಡರ ಮಗ್ಗಿ ಇಪ್ಪತ್ತೆರಡು ಒಂದ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡ್ ನಲವತ್ನಾಲ್ಕು ಇಪ್ಪತ್ತೆರಡು ಮೂರ್ಲಿ ಅರವತ್ತಾರು ಇಪ್ಪತ್ತೆರಡು ನಾಲ್ಕು ಎಂಬತ್ತೆಂಟು ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟ್ಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ತು ತೊಂಬತ್ತೆಂಟು ಇಪ್ಪತ್ತೆರಡು ಹತ್ಲಿ ಇನ್ನೂರ ಇಪ್ಪತ್ತು ಇಪ್ಪತ್ಮೂರರ ಮಗ್ಗಿ ಇಪ್ಪತ್ಮೂರು ಒಂದ್ಲಿ ಇಪ್ಪತ್ಮೂರು ಇಪ್ಪತ್ಮೂರು ಎರಡ್ಲಿ ನಲವತ್ತಾರು ಇಪ್ಪತ್ಮೂರು ಮೂರ್ಲಿ ಅರವತ್ತೊಂಬತ್ತು ಇಪ್ಪತ್ಮೂರು ನಾಲ್ಕು ತೊಂಬತ್ತೆರಡು ಇಪ್ಪತ್ಮೂರು ಐದ್ಲಿ ನೂರ ಹದಿನೈದು ಇಪ್ಪತ್ಮೂರು ಆರ್ಲಿ ನೂರ ಮೂವತ್ತೆಂಟು ಇಪ್ಪತ್ಮೂರು ಏಳಲಿ ನೂರ ಅರವತ್ತೊಂದು ಇಪ್ಪತ್ಮೂರು ಎಂಟ್ಲಿ ನೂರ ಎಂಬತ್ನಾಲ್ಕು ಇಪ್ಪತ್ಮೂರು ಒಂಬತ್ತು ಇನ್ನೂರ ಏಳು ಇಪ್ಪತ್ಮೂರು ಹತ್ಲಿ ಇನ್ನೂರ ಮೂವತ್ತು ಇಪ್ಪತ್ನಾಲ್ಕರ ಮಗಿ ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಎರಡ್ಲಿ ನಲವತ್ತೆಂಟು ಇಪ್ಪತ್ನಾಲ್ಕು ಮೂರ್ಲಿ ಎಪ್ಪತ್ತೆರಡು ಇಪ್ಪತ್ನಾಲ್ಕು ನಾಲ್ಕು ತೊಂಬತ್ತಾರು ಇಪ್ಪತ್ನಾಕ್ ಐದ್ಲಿ ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು ಇಪ್ಪತ್ನಾಲ್ಕು ಏಳ್ಲಿ ನೂರ ಅರವತ್ತೆಂಟು ಇಪ್ಪತ್ನಾಲ್ಕು ಇಪ್ಪತ್ನಾಕೆಂಟ್ಲಿ ನೂರ ತೊಂಬತ್ತೆರಡು ಇಪ್ಪತ್ನಾಲ್ಕು ಒಂಬತ್ ಇನ್ನೂರ ಹದಿನಾರು ಇಪ್ಪತ್ನಾಲ್ಕು ಹತ್ ಇನ್ನೂರ ನಲವತ್ತು ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಒಂದ್ಲಿ ಇಪ್ಪತ್ತೈದು ಇಪ್ಪತ್ತೈದು ಎರಡ್ಲಿ ಐವತ್ತು ಇಪ್ಪತ್ತೈದು ಮೂರ್ಲಿ ಎಪ್ಪತ್ತೈದು ಇಪ್ಪತ್ತೈದು ನಾಲ್ಕಲಿ ನೂರು ಇಪ್ಪತ್ತೈದು ಐದು ಇಪ್ಪತ್ತೈದು ಇಪ್ಪತ್ತೈದು ಆರ್ಲಿ ನೂರ ಐವತ್ತು ಇಪ್ಪತ್ತೈದು ಏಳಲಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟ್ಲಿ ಇನ್ನೂರು ಇಪ್ಪತ್ತೈದು ಒಂಬತ್ ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಹತ್ಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗ್ಗಿ ಇಪ್ಪತ್ತಾರು ಒಂದ್ಲಿ ಇಪ್ಪತ್ತಾರು ಇಪ್ಪತ್ತಾರು ಎರಡು ಐವತ್ತೆರಡು ಇಪ್ಪತ್ತಾರು ಮೂರ್ಲಿ ಎಪ್ಪತ್ತೆಂಟು ಇಪ್ಪತ್ತಾರು ನಾಲ್ಕಲಿ ನೂರ ನಾಲ್ಕು ಇಪ್ಪತ್ತಾರು ಐದ್ಲಿ ನೂರ ಮೂವತ್ತು ಇಪ್ಪತ್ತಾರು ಆರ್ಲಿ ನೂರ ಐವತ್ತಾರು ಇಪ್ಪತ್ತಾರು ಏಳ್ಲಿ ನೂರ ಎಂಬತ್ತೆರಡು ಇಪ್ಪತ್ತಾರು ಎಂಟ್ಲಿ ಇನ್ನೂರ ಎಂಟು ಇಪ್ಪತ್ತಾರು ಒಂಬತ್ತು ಇನ್ನೂರ ಮೂವತ್ತ್ ಇಪ್ಪತ್ತಾರು ಹತ್ಲಿ ಇನ್ನೂರ ಅರವತ್ತು ಇಪ್ಪತ್ತೇಳರ ಮಗ್ಗಿ ಇಪ್ಪತ್ತೇಳು ಒಂದ್ಲಿ ಇಪ್ಪತ್ತೇಳು ಇಪ್ಪತ್ತೇಳು ಎರಡ್ಲಿ ಐವತ್ನಾಲ್ಕು ಇಪ್ಪತ್ತೇಳು ಮೂರ್ಲಿ ಎಂಬತ್ತೊಂದು ಇಪ್ಪತ್ತೇಳು ನೂರ ಎಂಟು ಇಪ್ಪತ್ತೇಳು ಐದ್ಲಿ ನೂರ ಮೂವತ್ತೈದು ಇಪ್ಪತ್ತೇಳು ಆರ್ಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಏಳಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳು ಎಂಟ್ಲಿ ಇನ್ನೂರ ಹದಿನಾರು ಇಪ್ಪತ್ತೇಳು ಇನ್ನೂರ ಒಂಬತ್ತು ಇಪ್ಪತ್ತೇಳು ಹತ್ತಲಿ ಇನ್ನೂರ ಎಪ್ಪತ್ತು ಇಪ್ಪತ್ತೆಂಟರ ಮಗ್ಗಿ ಇಪ್ಪತ್ತೆಂಟು ಒಂದ್ಲಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಎರಡ್ಲಿ ಐವತ್ತಾರು ಇಪ್ಪತ್ತೆಂಟು ಮೂರ್ಲಿ ಎಂಬತ್ನಾಲ್ಕು ಇಪ್ಪತ್ತೆಂಟು ನಾಲ್ಕು ನೂರ ಹನ್ನೆರಡು ಇಪ್ಪತ್ತೆಂಟು ಐದು ನಲವತ್ತು ಇಪ್ಪತ್ತೆಂಟು ನೂರ ಅರವತ್ತೆಂಟು ಇಪ್ಪತ್ತೆಂಟು ಏಳಲಿ ನೂರ ತೊಂಬತ್ತಾರು ಇಪ್ಪತ್ತೆಂಟು ಎಂಟ್ಲಿ ಇನ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಒಂಬತ್ತು ಇನ್ನೂರ ಐವತ್ತೆರಡು ಇಪ್ಪತ್ತೆಂಟು ಹತ್ಲಿ ಇನ್ನೂರ ಎಂಬತ್ತು ಇಪ್ಪತ್ತೊಂಬತ್ತರ ಮಗ್ಗಿ ಇಪ್ಪತ್ತೊಂಬತ್ತು ಒಂದ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೆರಡ್ ಐವತ್ತೆಂಟು ಇಪ್ಪತ್ತೊಂಬತ್ ಮೂರ್ಲಿ ಎಂಬತ್ತೇಳು ಇಪ್ಪತ್ತೊಂಬತ್ನಾಲ್ಕಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದು ನೂರ ನಲವತ್ತೈದು ಇಪ್ಪತ್ತೊಂಬತ್ತೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತೇಳಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತೆಂಟಲಿ ಇನ್ನೂರ ಮೂವತ್ತ ಎರಡು ಇನ್ನೂರ ಅರವತ್ತೊಂದು ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ತೊಂದ್ ಮೂವತ್ತು ಮೂವತ್ತೆರಡ್ಲಿ ಅರವತ್ತು ಮೂವತ್ಮೂರ ತೊಂಬತ್ತು

Please subscribe to our channel. Thank you once again.